ನಮಸ್ತೆ ಗೆಳೆಯರೆ, ಇವತ್ತು ಒಂದು ಕಥೆ. ಇನ್ನೊಂದು ಏನು ಅಂತಂದ್ರೆ, ಬೇಡುವುದು ಅದು ಒಳ್ಳೆಯದಲ್ಲ ಅಂತ ಹೇಳಿ. ಯಾವುದೇ ವಿಚಾರವನ್ನ ನಾವು ಪರಿಶ್ರಮ ಪಟ್ಟು ನಾವು ಅದನ್ನ ನಮ್ಮದಾಗಿಸಿಕೊಳ್ಬೇಕೇ ಹೊರತು ನನಗೆ ಕೊಡು ಮಾರ್ರೆ, ಪ್ಲೀಸ್ ನನಗೆ ಬೇಕು ಕೊಡು ಅಂತ ಆ ಥರ ನಾವು ಕೇಳುವಂಥದ್ದಲ್ಲ ಅನ್ನುವಂಥದ್ದಕ್ಕೆ ಒಂದು ಕಥೆ. ಏನು ಅಂತಂದ್ರೆ, ಒಬ್ಬ ಯುವರಾಜ, ಮಹಾರಾಜ ಅಲ್ಲ, ಮಹಾರಾಜನ ಮಗ ಯುವರಾಜ ಇರ್ತಾನೆ. ಅವನಿಗೆ ಒಂದು ಹುಡುಗಿಯ ಮೇಲೆ ಅವನಿಗೆ ಮನಸ್ಸಾಗ್ತದೆ, ಅವಳನ್ನು ಮದುವೆ ಆಗಬೇಕು ಅಂತ ಕಾಣ್ತದೆ. ಹಾಗೆ ಅವಳನ್ನ ನೀನು ನನ್ನನ್ನು ಮದುವೆ ಆಗ್ತೀಯ ಅಂತ ಕೇಳುವಾಗ ಅವಳು ಏನು ಹೇಳ್ತಾಳೆ, ನಾನು ಮದುವೆ ಆಗ್ತೇನೆ, ನನಗೆ ನೀಲಿ ಬಣ್ಣದ ಒಂದು ಪಾರಿವಾಳ ಬೇಕು ಅಂತ ಹೇಳಿ ಹೇಳ್ತಾಳೆ. ನೀಲಿ ಬಣ್ಣದ ಪಾರಿವಾಳ ಎಲ್ಲಿ ಸಿಗ್ತದೆ? ಅವನು ಹುಡುಕೊಂಡು ಹೋಗ್ತಾನೆ. ಹಾಗೆ ಹುಡುಕಿ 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 ಹೋಗುವಾಗ ಒಬ್ಬನ ಹತ್ತಿರ ನೀಲಿ ಬಣ್ಣದ ಪಾರಿವಾಳ ಇರುವುದು ಅವನಿಗೆ ಕಾಣ್ತದೆ. ಅವನೇನ್ ಮಾಡ್ತಾನೆ, ಇವು ಪಾರಿವಾಳ ಕೊಡೆಯ ನನಗೆ ಅಂತ ಹೇಳಿ ಹೇಳ್ತಾನೆ. ಎಷ್ಟು ರೀತಿಯಾಗಿ ಅವನು ಬೇಡ್ಕೊಂಡ್ರು ಇವನು ಕೊಡೋದಿಲ್ಲ. ನಾನು ಯುವರಾಜ ಇದ್ದೇನೆ, ಕೊಡು ನನಗೆ, ನಾನು ಕೇಳ್ತಾ ಇದ್ದೀನಲ್ಲ ಕೊಡು ಅಂತ ಕೇಳಬೇಕು. ಮತ್ತೆ ಇವನಿಗೆ ಸಿಟ್ಟು ಬರುತ್ತೆ, ಯುದ್ಧ ಮಾಡ್ಲಿಕ್ಕೆ ಹೊರಡ್ತಾನೆ. ಯುದ್ಧ ಮಾಡಿದ್ರೆ ಇವನು ಯುವರಾಜ ಅವನ ಹತ್ರ ಸೋತು ಬಿಡ್ತಾನೆ. ಆಮೇಲೆ ಅವನು ಹೇಳ್ತಾನೆ, ಆ ಯುವಕ, ಅಲ್ಲಯ್ಯ ನೀನೊಬ್ಬ ದೇಶದ ಯುವರಾಜ ಅಂತ ಯಾರಾದ್ರೂ ನಂಬ್ತಾರ? ಭಿಕ್ಷೆ ಬೇಡ್ತೀಯಲ್ಲಯ್ಯ, ಅದೇ ನಿನ್ನ ಹತ್ರ ದುಡ್ಡಿದ್ದು ಒಂದಷ್ಟು ದುಡ್ಡು ಕೊಟ್ಟಿದ್ರೆ ನಾನು ಆಗ್ಲೇ ಕೊಡ್ತಿದ್ನಲ್ಲ. ಯಾವತ್ತೂ ಕೂಡ ಯಾವುದನ್ನು ಬೇಡಬಾರ್ದು, ನಾವು ಪರಿಶ್ರಮ ಪಟ್ಟು ತಗೋಬೇಕು ಅಂತ ಹೇಳ್ತಾನೆ. ಆಮೇಲೆ ಯುವರಾಜ ಏನ್ ಮಾಡ್ತಾನೆ, ತನ್ನಲ್ಲಿದ್ದಂತಹ ಕೆಲವು ಆಭರಣಗಳನ್ನು ಅವನಿಗೆ ಕೊಟ್ಟು ಆ ನೀಲಿ ಪಾರಿವಾಳವನ್ನ ಪಡೆದುಕೊಂಡು ಹೋಗ್ತಾನೆ. ಇದು ಬಹಳ ಸಣ್ಣ ಕತೆ. ಪ್ರಧಾನವಾಗಿ ನಾವು ಇಲ್ಲಿ ಬೇಡುವಿಕೆ ಅಂತಂದ್ರೆ ಕೇವಲ ವಸ್ತು ಅಥವಾ ದುಡ್ಡು ಅಥವಾ ಸ್ಥಳ ಅದಲ್ಲ. ಒಬ್ಬರ ಹತ್ರ ಸ್ನೇಹವನ್ನ ಬೇಡೋದು ಬೇಡುವಿಕೆ, ಪ್ರೀತಿಯನ್ನ ಬೇಡೋದು ಬೇಡುವಿಕೆ. ಯಾಕೆ ಬೇಡಬೇಕು? ಬೇಕಿದ್ರೆ ಅವ್ರು ನಮ್ಮ ಹತ್ರ ಒಳ್ಳೆ ರೀತಿಯಲ್ಲಿ ಇರ್ತಾರೆ, ಅವರಿಗೆ ಇಷ್ಟ ಇಲ್ವಾ ಅದೆಲ್ಲ ಅವರವರ ವೈಯಕ್ತಿಕವಾದಂತಹ ಒಂದು ವಿಚಾರಗಳು. ಅವರಿಗೆ ನಮ್ಮಲ್ಲಿ ನಂಬಿಕೆ ಇಲ್ಲ ಅಥವಾ ವಿಶ್ವಾಸ ಇಲ್ಲ ಅಥವಾ ಪ್ರೀತಿ ಇಲ್ಲ ಅಥವಾ ಸ್ನೇಹ ಇಲ್ಲದಿದ್ರೆ ನಾವು ಯಾಕೆ ಬಲವಂತ ಮಾಡಬೇಕು? ಬೇಡದಿದ್ರೆ ಬೇಡ. ಯಾರು ಎಲ್ಲಿದ್ರು ನಾವು ಒಂಟಿಯಾಗಿ ಬದುಕಲಿಕ್ಕೆ ನಮ್ಗೆ ಆ ಸಾಮರ್ಥ್ಯವನ್ನು ನಾವು ಬೆಳೆಸ್ಕೊಳ್ಬೇಕು ಹೊರತು ಯಾವುದನ್ನು ಬೇಡಿ ಪಡಿಬಾರ್ದು. ಅದಂತೂ ಅದರಷ್ಟು ನಿಕೃಷ್ಟ ಇನ್ನೊಂದಿಲ್ಲ. ಕೆಲವರು ಹೇಳ್ತಾರೆ, ನಾನು ನಿನ್ನ ಹತ್ರ ಮುಂಚೆ ಒಳ್ಳೆಯ ರೀತಿಯಲ್ಲಿದ್ದೆ, ಈಗ ನಾನು ನಂಬಿಕೆ ಕಳ್ಕೊಂಡಿದ್ದೇನೆ. ಸಂತೋಷ, ಅದು ನಿನ್ನ ವೈಯಕ್ತಿಕ ತೀರ್ಮಾನ. ಯಾವ ಕಾರಣಕ್ಕೆ ನಿನ್ನ ನಂಬಿಕೆ ಹೋಗಿದ್ದು ಯಾವನಿಗೆ ಗೊತ್ತು, ಹೋಗ್ಲಿ ಬಿಟ್ಬಿಡು ಅಷ್ಟೇ, ಆಯ್ತಾ? ಇದು ಬೇಡುವಿಕೆ ಅಂತಂದ್ರೆ ಕೇವಲ ವಸ್ತು ಹಣ ಅಲ್ಲ, ಎಲ್ಲವೂ ಸಂಬಂಧ ಇರ್ಬೋದು, ಒಂದು ಪ್ರೀತಿ ಇರ್ಬೋದು, ಒಂದು ಸ್ನೇಹ ಇರ್ಬೋದು, ಯಾವುದನ್ನು ಕೂಡ ನಾವು ಬೇಡಿ ಪಡ್ಕೊಳ್ಬಾರ್ದು ಅನ್ನುವಂಥದ್ದು ಈ ಒಂದು ಕಥೆಯ ತಾತ್ಪರ್ಯ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.